ಇಂದು ವಿಶ್ವ ವಿಕಲಚೇತನ ದಿನಾಚರಣೆಯ ಅಂಗವಾಗಿ ಜಿಲ್ಲಾಡಳಿತ ಹಾಗೂ ವಿಕಲಚೇತನ ಸಬಲೀಕರಣ ಇಲಾಖೆಯಿಂದ ಜಿಲ್ಲಾ ಆಟದ ಮೈದಾನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಸಾವಿರಾರು ವಿಶೇಷ ಚೇತನರಿಗೆ ವಿವಿಧ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆಯ ಉಪನಿರ್ದೇಶಕರಾದ ಮಹಂತೇಶ್ ಭಜಂತ್ರಿ ತಿಳಿಸಿದರು.
ನಮಸ್ಕಾರ. ನಾವು ಇವತ್ತು ನಮ್ಮ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತದ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳವರ ಮಾರ್ಗದರ್ಶನದಲ್ಲಿ ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಬೆಳಗಿನ ಟೈಮಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ವಿ. ಉದ್ಘಾಟನೆ ಸಂದರ್ಭದಲ್ಲಿ ಈ ಭಾಗದ ಸನ್ಮಾನ್ಯ ಎಮ್ ಎಲ್ ಸಿ ಸಾಹೇಬರಾಗಿರ್ತಕ್ಕಂಥ ಭೋಜೇಗೌಡ ಸಾಹೇಬರಿದ್ದರು. ಆಮೇಲೆ ಎಲ್ಲ ನಮ್ಮ ಸ್ವಯಂ ಸೇವಾ ಸಂಸ್ಥೆಗಳವರು, ಆಮೇಲೆ ಅಧಿಕಾರಿ ಅಧಿಕಾರಿಯವರು ಎಲ್ಲರೂ ಸೇರಿ ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ, ಆಮೇಲೆ ತದನಂತರದಲ್ಲಿ ನಮ್ಮ ವಿಶೇಷ ಚೇತನರಿಗೆ ಅವರಲ್ಲಿರ್ತಕ್ಕಂಥ ಒಂದು ಒಂದೇನು ಒಂದು ಎಬಿಲಿಟಿಯನ್ನು ಗುರುತಿಸಲಿಕ್ಕೆ ಮತ್ತು ಅವ್ರಿಗೆ ಗೌರವಿಸಬೇಕಂತ ಹೇಳಿ ವಿವಿಧ ಒಂದು ಸ್ಪರ್ಧೆ ಏನು ಕ್ರೀಡಾಕೂಟನ ಏರ್ಪಾಡು ಮಾಡಿದ್ದೀವಿ. ಆಮೇಲೆ ಅದರಲ್ಲಿ ಅಂತಂದರೆ ಈಗ ಪಾಸಿಂಗ್ the ball ಅಂತ ಹೇಳಿ ಒಂದು ಕಾರ್ಯಕ್ರಮ ಆಯಿತು, ಆಮೇಲೆ ಮ್ಯೂಸಿಕಲ್ ಚೇರ್ ಆಯಿತು, ಆಮೇಲೆ ಇವತ್ತು ರಂಗೋಲಿ ಕಾರ್ಯಕ್ರಮನೂ ಕೂಡ ಮಾಡಿದ್ದೀವಿ, ಆಮೇಲೆ ಏನು ಗಾಯನ ಸ್ಪರ್ಧೆನೂ ಕೂಡ ಏರ್ಪಡಿಸಿದ್ದೀವಿ. ಇನ್ನು ಅವರಲ್ಲಿ ಏನಂತಂದರೆ ಇರ್ತಕ್ಕಂಥ ಒಂದು ಏನೋ ವಿಶೇಷ ಒಂದು ಒಂದು ಜ್ಞಾನ ಅವರಲ್ಲಿದೆ ಅಥವಾ ಅವರಲ್ಲಿರ್ತಕ್ಕಂಥ ಒಂದು ಕೌಶಲ್ಯವನ್ನು ಹೊರತೆಗಿಲಿಕ್ಕೆ ಇಂಥ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಆಮೇಲೆ ಇವತ್ತು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ವಿಶೇಷ ಚೇತನರು ಭಾಗವಹಿಸಿದ್ದಾರೆ. ಆಮೇಲೆ ಪಟ್ಟಿನೂ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಈಗ ಅವರೆಲ್ಲರಿಗೂ ಏನಂತಾರೆ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತೀವಿ. ಈ ರೀತಿ ಏನಂದರೆ ಜಿಲ್ಲೆಯಲ್ಲಿ ನಾವು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ಅವರು ನಮ್ಮ ಎಲ್ಲ ಎನ್ ಜಿ ಒದವ್ರದ್ದು ಇದರಲ್ಲಿ ಏನಂದರೆ ತುಂಬ ಸಹಕಾರ ಇದೆ. ಭಾಳ ಚೆನ್ನಾಗಿ ಕಾರ್ಯಕ್ರಮ ನಾವು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಸ್ಥಳೀಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಸ್ಥಳೀಯ ಮಟ್ಟದಲ್ಲಿ ಜಿಲ್ಲಾ ಮಟ್ಟದನ್ನೇ ಏನು ಮಾನ್ಯ ಡಿ ಸಿ ಅವರು, ಸಿ ಎ ಅವ್ರದ್ದು ಮತ್ತು ನಮ್ಮದು ಸಿಗ್ನೇಚರ್ ಇರ್ತಕ್ಕಂಥ ಜಿಲ್ಲಾ ಮಟ್ಟದ ಪ್ರಶಸ್ತಿನ ಕೊಡ್ತಾ ಇದ್ದೇವೆ.
Suddi eighteen ಸದಾ ನಿಮ್ಮೊಂದಿಗೆ.